ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ congress ಮತ್ತು BJP ಯ ನಡುವೆ ಪಕ್ಷಾಂತರ ಪರ್ವ ತೀವ್ರಗೊಂಡಿದೆ. ಅದರಲ್ಲೂ ವಿಶೇಷವಾಗಿ ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ, ಮಾಧ್ಯಮಗಳಲ್ಲಿ ಕಳೆದ 10 ವರ್ಷಗಳಲ್ಲಿ narendra modi ಸರ್ಕಾರವನ್ನ ಕಟುವಾಗಿ ಟೀಕಿಸಿ, narendra modi ಸರ್ಕಾರದ ಪಾಲಿಸಿಗಳನ್ನ, ಸರ್ಕಾರದ ನೀತಿ ನಿರ್ಧಾರಗಳನ್ನ ಜನವಿರೋಧಿ, ರೈತ ವಿರೋಧಿ, ಮಧ್ಯಮ ವರ್ಗದ ವಿರೋಧಿ, ದೇಶ ವಿರೋಧಿ ಅಂತೇಳಿ ಕಟುವಾಗಿ ಟೀಕಿಸುತ್ತಾ ಬಂದಂಥವರೇ ಈಗ ಕೊರಳೊಡ್ಡಿದ್ದಾರೆ BJP ಯ ಶಾಲಿಗೆ. ಅದೇ narendra modi ಅವರಿಗೆ ಜೈಕಾರವನ್ನು ಕೂಗಿದ್ದಾರೆ. ಇವತ್ತು ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾದ ಮುಖ್ಯಸ್ಥರಾಗಿದ್ದಂತಹ ರೋಹನ್ ಗುಪ್ತಾ ಅವರು BJP ಗೆ ಸೇರ್ಪಡೆಯಾಗಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ congress ರೋಹನ್ ಗುಪ್ತಾ ಅವರಿಗೆ ಗುಜರಾತ್ನ ಅಹಮದ್ ಪೂರ್ವ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನು ಕೊಟ್ಟಿತ್ತು. ಆದರೆ ತಮ್ಮ ತಂದೆಯ ಆರೋಗ್ಯದ ಕಾರಣವನ್ನು ಕೊಟ್ಟು ಅಹಮದ್ ಪೂರ್ವ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವುದಕ್ಕೆ ರೋಹನ್ ಗುಪ್ತಾ ಅವರು ನಿರಾಕರಿಸಿದರು. ಸಾಕಷ್ಟು ಟೀಕೆ ಟಿಪ್ಪಣಿಗಳು ಪಕ್ಷದ ಒಳಗಡೆ ಕೇಳಿ ಬಂದ ಬಳಿಕ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟರು, ನಾನು ಮನನೊಂದಿದ್ದೀನಿ ಅಂತೇಳಿ. ಸೊ ಮನನೊಂದಂತಹ ರೋಹನ್ ಗುಪ್ತಾ ಇವತ್ತು BJP ಗೆ ಸೇರ್ಪಡೆಯಾಗಿದ್ದಾರೆ. ಯಾಕೆ ರೋಹನ್ ಗುಪ್ತಾ ಅಹಮದ್ ಪೂರ್ವ ಲೋಕಸಭಾ ಕ್ಷೇತ್ರದಲ್ಲಿ BJP ಯ ವಿರುದ್ಧ ಕಾಂಗ್ರೆಸ್ನಿಂದ ಟಿಕೆಟ್ ಸಿಕ್ಕರೂ ಕೂಡ ಯಾಕೆ ಸ್ಪರ್ಧೆ ಮಾಡಲಿಲ್ಲ ಅಂತ ಹೇಳಿದ್ರೆ, ಸ್ಪರ್ಧೆ ಮಾಡುವಂತಹ ತಾಕತ್ತಿರಲಿಲ್ಲ ಎನ್ನುವಂತಹ ಟೀಕೆಯನ್ನ ಕಾಂಗ್ರೆಸ್ನವರೇ ಮಾಡಿದ್ರು. ಸ್ಪರ್ಧೆ ಮಾಡುವಂತಹ ತಾಕತ್ತಿಲ್ಲ, ಸೋಲ್ತೀನಿ ಎನ್ನುವಂತಹ ಭಯ BJP ಯ ವಿರುದ್ಧ, ಫೈಟ್ ಕೊಡುವಂತಹ ದಮ್ಮಿಲ್ಲ, ಹೀಗಾಗಿ ಸುಮ್ಮನೆ ತಂದೆಯ ಆರೋಗ್ಯದ ಕಾರಣವನ್ನು ಕೊಟ್ಟು ನಾನು ಸ್ಪರ್ಧೆ ಮಾಡಲ್ಲ ಅಂತ ಹಿಂದೆ ಸರಿದಿದ್ದಾರೆ ಎನ್ನುವಂಥದ್ದು. ಇವತ್ತು ಅದೇ ರೋಹನ್ ಗುಪ್ತಾ BJP ಗೆ ಸೇರ್ಪಡೆಯಾಗಿದ್ದಾರೆ. ವಿಜಯೇಂದರ್ ಸಿಂಗ್ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆಯಲ್ಲಿ ಪಾಲ್ಗೊಂಡು ಕಾಂಗ್ರೆಸ್ನ ಪರ ವಕಾಲತ್ತನ್ನು ವಹಿಸಿದಂಥವರು. ಇವರು ಏಪ್ರಿಲ್ 1ನೇ ತಾರೀಕು BJP ಗೆ ಸೇರ್ಪಡೆಯಾದರು. ವಿಚಿತ್ರ ನೋಡಿ, ರಾಜಕಾರಣಿಗಳ ವಿಚಿತ್ರ. ಸೇರ್ಪಡೆಯಾಗಿದ್ದು BJP ಗೆ ಏಪ್ರಿಲ್ 1ನೇ ತಾರೀಕು. ಮಾರ್ಚ್ 31ನೇ ತಾರೀಕು ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಅವರು narendra modi ಸರ್ಕಾರದ ವಿರುದ್ಧ ಟೀಕೆ ಟಿಪ್ಪಣಿಗಳನ್ನು ಮಾಡಿ ಕೆಲವೊಂದಿಷ್ಟು ಪೋಸ್ಟ್ಗಳನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ, ಅಂದ್ರೆ ತಮ್ಮ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡ್ಕೊಂಡಿದ್ರು, ಹಂಚ್ಕೊಂಡಿದ್ರು. ಆ ಪೋಸ್ಟ್ಗಳನ್ನ ವಿಜಯೇಂದರ್ ಸಿಂಗ್ ಶೇರ್ ಮಾಡಿದ್ರು. ಮಾರ್ಚ್ 31ನೇ ತಾರೀಕು narendra modi ಸರ್ಕಾರವನ್ನ ಟೀಕಿಸಿ ರಾಹುಲ್ ಗಾಂಧಿ ಅವರು ಹಂಚಿಕೊಂಡಿದ್ದಂತಹ ಪೋಸ್ಟ್ ಅನ್ನ ವಿಜಯೇಂದ್ರ ಸಿಂಗ್ ಮಾರ್ಚ್ 31ನೇ ತಾರೀಕು ತಮ್ಮ ಟ್ವಿಟರ್ ಖಾತೆಯಲ್ಲಿ ರೀಪೋಸ್ಟ್ ಮಾಡಿದ್ರು. ಆದ್ರೆ ಮಾರನೇ ದಿವಸ ನೋಡಿದ್ರೆ, ಏಪ್ರಿಲ್ 1ನೇ ತಾರೀಕು ನೋಡಿದ್ರೆ BJP ಕಚೇರಿಯಲ್ಲಿ BJP ಗೆ ಸೇರ್ಪಡೆಯಾಗಿದ್ರು. ಇವರಿಗೆ 2019ರ ಲೋಕಸಭಾ ಚುನಾವಣೆಯಲ್ಲಿ congress ದಕ್ಷಿಣ ದೆಹಲಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನು ಕೊಟ್ಟಿತ್ತು, ಆದ್ರೆ ಸೋತರು. ಇನ್ನೊಬ್ರು ವೆರಿ ಪ್ರಮುಖ ವ್ಯಕ್ತಿ ಗೌರವ್ ವಲ್ಲಭ್. ರಾಷ್ಟ್ರೀಯ ಸುದ್ದಿ ವಾಹಿನಿಗಳು ಅಂದ್ರೆ ಹಿಂದಿ ಮತ್ತೆ ಇಂಗ್ಲಿಷ್ ವಾಹಿನಿಗಳನ್ನ ನೋಡಿದಂಥವರಿಗೆ ಈ ವ್ಯಕ್ತಿ ಚಿರಪರಿಚಿತ. ಇವರು ಕೂಡ ಕಳೆದ 10 ವರ್ಷಗಳಲ್ಲಿ narendra modi ಸರ್ಕಾರದ ಪಾಲಿಸಿಗಳನ್ನೆಲ್ಲ ಟೀಕಿಸುತ್ತಾ ಬಂದಂಥವರು. ಅದಾನಿ ಪರವಾದಂತಹ ನಿರ್ಧಾರಗಳು, ಜನವಿರೋಧಿ ನಿರ್ಧಾರಗಳು, ಮಧ್ಯಮ ವರ್ಗ ವಿರೋಧಿ ನಿರ್ಧಾರಗಳು, ಕ್ರಾನಿ ಕ್ಯಾಪಿಟಲಿಸ್ಟ್ ನೀತಿಗಳು ಅಂತೇಳಿ modi ಸರ್ಕಾರವನ್ನ ಟೀಕಿಸುತ್ತಾ ಬಂದಂತಹ ಗೌರವ್ ವಲ್ಲಭ್ ಏಪ್ರಿಲ್ 4ನೇ ತಾರೀಕು BJPಗೆ ಸೇರ್ಪಡೆಯಾದರು. BJPಗೆ ಸೇರ್ಪಡೆಯಾದಂತಹ ಸಂದರ್ಭದಲ್ಲಿ ಗೌರವ್ ವಲ್ಲಭ್ ಕೊಟ್ಟಂತಹ ಕಾರಣ ಏನು ಅಂತ ಹೇಳಿದ್ರೆ, ನಾನು ಸನಾತನ ಧರ್ಮ ವಿರೋಧಿ ಆಗ್ಲಿಕ್ಕೆ ಒಪ್ಪಲ್ಲ, congress ಸನಾತನ ಧರ್ಮ ವಿರೋಧಿ. ಇವತ್ತು ರೋಹನ್ ಗುಪ್ತಾ ಕೂಡ ಕೊಟ್ಟಂತಹ ಕಾರಣ ಅದೇ. ಕಾಂಗ್ರೆಸ್ನ ಮೀಡಿಯಾ ಕಮ್ಯುನಿಕೇಶನ್ ಮುಖ್ಯಸ್ಥ ಜೈರಾಮ್ ರಮೇಶ್ ಇವರ ಹೆಸರಲ್ಲಿ ರಾಮ ಇದ್ರೂ ಕೂಡ ಕಾಂಗ್ರೆಸ್ನ ನಡೆ ರಾಮನ ವಿರೋಧಿಯಾಗಿದೆ ಎನ್ನುವಂತ ಟೀಕೆಯನ್ನ ಮಾಡಿದ್ದಾರೆ ಇವತ್ತು ರೋಹನ್ ಗುಪ್ತಾ. ಅದೇ ರೀತಿಯಾದಂತಹ ಟೀಕೆಯನ್ನ ಗೌರವ್ ವಲ್ಲಭ್ ಮಾಡಿದ್ರು. ವಿಚಿತ್ರ ಏನು ಅಂತ ಹೇಳಿದ್ರೆ, ಗೌರವ್ ವಲ್ಲಭ್ ಅವರಿಗೆ ಡಿಸೆಂಬರ್ನಲ್ಲಿ ಪ್ರಕಟ ಆದಂತಹ ರಾಜಸ್ಥಾನದ ವಿಧಾನಸಭಾ ಚುನಾವಣಾ ಫಲಿತಾಂಶ ಏನಿದೆ, ಆ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನು ಕೊಟ್ಟಿತ್ತು ಉದಯಪುರ. ಆ ಕ್ಷೇತ್ರದಲ್ಲಿ BJPಯ ಶಾಸಕರ ಎದುರು ಗೌರವ್ ವಲ್ಲಭ್ ಅವರು 32,000ಕ್ಕೂ ಅಧಿಕ ಮತಗಳಿಂದ ಹೀನಾಯವಾಗಿ ಸೋತು ಠೇವಣಿಯನ್ನು ಕಳ್ಕೊಂಡ್ರು. 2019ರಲ್ಲಿ ಜಾರ್ಖಂಡ್ನ ಜಮ್ಶೆಡ್ಪುರ ಪೂರ್ವ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನು ಕೊಟ್ಟಿತ್ತು ಇದೇ ಗೌರವ್ ವಲ್ಲಭಿಗೆ ಕಾಂಗ್ರೆಸ್. 18,000 ಮತಗಳ ಅಂತರದಿಂದ ಸೋತು ಗೌರವ್ ವಲ್ಲಭ್ ಮೂರನೆಯ ಸ್ಥಾನಕ್ಕೆ ಕುಸಿದ್ರು. ಸೊ ಯಾರು ಪಕ್ಷಕ್ಕೆ ನಿಜಕ್ಕೂ ದೊಡ್ಡ ಪ್ರಮಾಣದಲ್ಲಿ ಏನು ಲಾಭವನ್ನ ತಂದುಕೊಡ್ಲಿಲ್ಲ, ಅವರೆಲ್ಲ ಪಕ್ಷದಲ್ಲಿ ಹುದ್ದೆಗಳನ್ನು ಅನುಭವಿಸಿ ಈಗ BJPಗೆ ಜೈ ಅಂದಿದ್ದಾರೆ. ಯಾರು ಕಳೆದ 10 ವರ್ಷಗಳಿಂದ modi ಸರ್ಕಾರದ ಪಾಲಿಸಿಗಳನ್ನ ಜನವಿರೋಧಿ, ಮಧ್ಯಮ ವರ್ಗದ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಉದ್ಯೋಗಪತಿಗಳು ಅಂದ್ರೆ ಉದ್ಯಮಿಗಳ ಪರವಾದಂತಹ ಸರ್ಕಾರ ಇದು ಅಂತೇಳಿ ಟೀಕಿಸುತ್ತಾ ಬಂದ್ರು, ಅವರೆಲ್ಲ ಈಗ ದಂಡಿಯಾಗಿ ಗುಂಪು ಗುಂಪಾಗಿ ಹೋಗಿ BJP ಶಾಲೆಗೆ ಕೊರಳೊಡ್ಡಿದ್ದಾರೆ. narendra modi ಅವರನ್ನ ವಿಶ್ವಗುರು ಅಂತೇಳಿ ಹೊಗಳ್ಕೊಂಡು ಕೂತಿದ್ದಾರೆ.